ನಮಸ್ಕಾರ ವೀಕ್ಷಕರೇ.
ನಮಸ್ತೆ.
ಮೇಡಮ್, ಈಗ ಸಾಮಾನ್ಯವಾಗಿ ರೆಗ್ಯುಲರಾಗಿ ನೆಗೆಟಿವ್ಗಳದ್ದು, ಅದು ಬಿಟ್ಟು ಮಾಟ ಮಂತ್ರ, ದೆವ್ವ ಪ್ರೇತ ಭೂತ ಇವೆಲ್ಲ ಏನೋ ಒಂದಷ್ಟು ವಿಚಾರಗಳನ್ನ ನೀವು ಇಲ್ಲಿ ಪರಿಹಾರ ಕೊಡ್ತಾ ಇದ್ದೀರಾ. ಇದು ಬಿಟ್ಟು ಇನ್ನೂ ಸ್ಪೆಷಲಾಗಿ ಬೇರೆ ಯಾವ ರೀತಿ ಬೇರೆ ಪರಿಹಾರಗಳು ನೀವು ಕೊಟ್ಟಿದ್ದೀರಾ? ಅಂದರೆ ಕೆಲವೊಂದು ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲಿ ಸಾಧ್ಯ ಇರಲ್ಲ ಅಂತ ಇಟ್ಕೊಳ್ಳಿ, ಕೆಲವೊಂದು ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲಿ ಫೇಲ್ಯೂರ್ಗಳಾಗಿರ್ತವೆ.
ಹೌದು
ಸಪೋಸ್ ಈಗ ಮದುವೆಗಳಾಗಿ ಸುಮಾರು ವರ್ಷ ಆಗಿದ್ದರೂ ಮಕ್ಕಳಾಗಿರಲ್ಲ ಅಂತ ಇಟ್ಕೊಳ್ಳೋಣ.
ಹೌದು ಹೌದು,
ಸೊ ಈ ಥರದ್ದು ಸಮಸ್ಯೆಗಳನ್ನ ನೀವು ಪರಿಹಾರ ಮಾಡಿದ್ದೀರಾ? ಇದಕ್ಕೆ ಸದ್ಯ ಇದೆಯಾ?
ಖಂಡಿತ ಮಾಡ್ಬೋದು ಸರ್.
ಮಾಡ್ಬೋದಾ ಇವುಗಳನ್ನ ಪರಿಹಾರ?
ಕೆಲವೊಂದು ವಿಚಾರದಲ್ಲಿ ಬಂದಾಗ ಜಾತಕದಲ್ಲಿ ದೋಷ ಇರುತ್ತೆ, ಅಥವಾ ಪ್ರೇತ ಬಾಧೆ ಇರುತ್ತೆ, ಜನ್ಮ ಜನ್ಮಾಂತರದ ಕರ್ಮಗಳಿರುತ್ತೆ, ಏನೋ ಒಂದು ನೆಪದಲ್ಲಿ ಮಕ್ಕಳಾಗ್ತಾ ಇರಲ್ಲ.
ಹ್ಞೂ ಹ್ಞೂ ಓಕೆ.
ಆಯಿತಾ?
ಹ್ಞೂ
ಎಲ್ಲಿ ಸಮಸ್ಯೆ ಇದೆ ಏನು ಅಂತ ಗೊತ್ತಿಲ್ಲ. ಎಲ್ಲ ದೇವರುಗಳಿಗೂ ಹೋಗ್ತಾರೆ, ಎಲ್ಲ ಪೂಜೆಗಳನ್ನ ಮಾಡ್ತಾರೆ, ದೋಷ ಪರಿಹಾರಗಳನ್ನ ಮಾಡ್ಕೋತಾರೆ, ಆದರೂ ಮಕ್ಕಳಾಗೋದಿಲ್ಲ.
ಹ್ಞೂ ಹ್ಞೂ
ಈ ಎಲ್ಲ ಒಂದು ಕಷ್ಟ ನೋವುಗಳಿಗಿಂತ ಇದು ಬಹಳ ಕಷ್ಟ, ಇದೊಂದು ದುಃಖದ ವಿಚಾರ ಅಲ್ವಾ?
ಹ್ಞೂ ಹೌದು.
ಮದುವೆಯಾಗಿ ಎಷ್ಟೋ ವರ್ಷಗಳ ಕಾಲ ಮಕ್ಕಳಿಲ್ಲ ಅಂದಾಗ ಆ ನೋವು ಅನುಭವಿಸಿದವ್ರಿಗಷ್ಟೇ ಗೊತ್ತಿರತ್ತೆ.
ಹ್ಞೂ
ಈ ಥರ ವಿಚಾರದಲ್ಲಿ ನಾವು ಕೆಲವೊಂದು ಯಂತ್ರಗಳಿಂದ, ನಮ್ಮ ಒಂದು ದೇವಿ ಶಕ್ತಿಯಿಂದ, ನಮ್ಮ ವಿದ್ಯೆಯಿಂದ ಖಂಡಿತವಾಗ್ಲೂ ಇದನ್ನು ನಾವು ಪರಿಹಾರ ಮಾಡಿಕೊಟ್ಟಿದ್ದೀವಿ.
ಹ್ಞೂ
ಅದರ ನಿದರ್ಶನಗಳು ಬಹಳ ಇದ್ದಾವೆ ಸರ್.
ಹ್ಞೂ
ಯಾಕೆಂದರೆ ಇದು ಒಂದು ದೊಡ್ಡ ಸಮಸ್ಯೆನೇ.
ಹ್ಞೂ
ಮಕ್ಕಳಾಗ್ಲಿಲ್ಲ ಅಂತ ಅಂದ್ಬಿಟ್ಟು ಅತ್ತೆ ಮಾವ ಇನ್ನೊಂದು ಮದುವೆ ಮಾಡೋದು, 1 ವರ್ಷ 2 ವರ್ಷ ನೋಡ್ತಾರೆ, 3 ವರ್ಷ ನೋಡ್ತಾರೆ, ಓ ಯಾಕೋ ಮಕ್ಕಳಾಗ್ತಿಲ್ಲ ಅಂದ್ಬಿಟ್ಟು ಇನ್ನೊಂದು ಯಾರ ಸಮಸ್ಯೆ ಕೇಳಲ್ಲ.
ಹ್ಞೂ
ಗಂಡಂಗೆ ಸಮಸ್ಯೆ ಇದೆಯೋ ಹೆಂಡ್ತಿಗೆ ಸಮಸ್ಯೆ ಇದೆಯೋ ಅದು ಬೇಡ, ಅತ್ತೆ ಮಾವನ ವಿಚಾರ ಏನೋ ಇನ್ನೊಂದು ಮದುವೆ ಮಾಡೋಣ ಅಂತ ಈ ಥರ ಸಮಸ್ಯೆಗಳಾಗೋದು. ಇನ್ನು ಕೆಲವೊಬ್ಬರು ಮಾನಸಿಕವಾಗಿ ತಗೊಳ್ಳೋವಂಥದ್ದು ಹೆಣ್ಣು ಮಕ್ಕಳು ಈ ಥರ ಇದ್ದಾಗ ಇದು ದೊಡ್ಡ ಸಮಸ್ಯೆನೇ.
ಹ್ಞೂ
ಇದಕ್ಕೆ ಖಂಡಿತ ನಮ್ಮಲ್ಲಿ ಪರಿಹಾರ ಇದೆ ಸರ್.
ಹ್ಞೂ
ಪರಿಹಾರ ಮಾಡಿಕೊಟ್ಟಿದ್ದೀವಿ, ಕೊಡ್ತೀವಿ ಖಂಡಿತ,
ಸೊ ಇದರದ್ದು ಪರಿಹಾರ ಕೊಟ್ಟಿದ್ದೀರಾ ನೀವು?
ಖಂಡಿತವಾಗ್ಲು.
ಹ್ಞೂ ಹ್ಞೂ ಹ್ಞೂ
ಬಹಳ ವರ್ಷಗಳ ಹಿಂದೆ ಪರಿಹಾರ ತಗೊಂಡಿರೋರು, ಇನ್ನ ಒಬ್ಬರು ಮೈಸೂರಿನವರು, ಅವ್ರು ಕೂಡ ಮಕ್ಕಳಿರ್ಲಿಲ್ಲ, ಬಹಳ ಆಸ್ತಿ ಇದೆ, ಎಲ್ಲ ಇದೆ, ಮಕ್ಕಳಿರ್ಲಿಲ್ಲ.
ಹ್ಞೂ ಹ್ಞೂ ಸೊ
ಇಲ್ಲಿ ಬಂದು 2-3 ಸತಿ ಬಂದಾಗಲೂ ಅವ್ರು ಅದೇ ನೋವು ತೋಡ್ಕೊಂಡ್ರು, ಎಲ್ಲ ಆಸ್ತಿ ಇದೆ, ಅನುಭವಿಸೋಕೆ ಮಕ್ಕಳಿಲ್ವಲ್ಲ, ಏನು ಮಾಡೋಣ ಅಂತ.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳಿದೆ, ಒಂದಲ್ಲ 2 ಮಕ್ಕಳಾಗ್ತವೆ, ನೀವು ಸಾಕ್ಬೇಕಷ್ಟೇ ಅಂತ. ಅಯ್ಯೋ ಒಂದಾದರೆ ಸಾಕು, 2 ಮಕ್ಕಳು ಅಂತಿರಲ್ಲ ನೀವು, ಆಯ್ತು ನೋಡಿ ಅಂದರೆ ಅವ್ರಿಗೆ ಅವಳಿ ಜವಳಿ ಮಕ್ಕಳಾಗಿದೆ.
ಸೂಪರ್.
ಮಾತಾಡಿಸ್ಬೋದಾ ಅವರನ್ನು?
ಅವರು ಮೋಸ್ಟ್ಲಿ ಲೈನಿಗೆ ಸಿಗೋದು ಕಷ್ಟ ಇದೆ.
ಯಾರಾದರೂ ಈ ಥರ ಪರಿಹಾರ ಪಡೆದಿರೋರು ನಿಮ್ಮ ಹತ್ರ ಬಂದು ಪರಿಹಾರ ಸಿಕ್ಕಿರೋರು
ಖಂಡಿತವಾಗ್ಲೂ ಇದ್ದಾರೆ. ಹಾಂ ಇದ್ದಾರೆ, ನಾನು ಮಾಡ್ಕೊಡ್ತೀನಿ, ನೋಡೋಣ. ಲೈನಿಗೆ ಸಿಕ್ಕಿದ್ರೆ ಖಂಡಿತ ಮಾಡಿ.
ಟ್ರೈ ಮಾಡೋಣ.
ಅಮ್ಮ ನಮಸ್ತೆ.
ಹಾ, ನಮಸ್ತೆ, ಹೇಳಿ.
ಅಮ್ಮ, ಇದು ಸ್ವದೇಶ್ ಮೀಡಿಯಾದವ್ರು ಬಂದಿದ್ದಾರೆ, ಇಂಟರ್ವ್ಯೂಸ್ ಇದೆ.
ಹಾ, ಹೇಳ್ರಿ. ಹಾ.
ನೀವೇನಾದರೂ ನಮ್ಮ ಬಗ್ಗೆ ತಿಳಿಸ್ಬೋದಾ? ನೀವು ಇಲ್ಲಿ ಬಂದು ಪರಿಹಾರ.
ಹಾ. ಹಾ, ಹೇಳ್ತೀನಿ ಹೇಳಮ್ಮ.
ಆಯ್ತಮ್ಮ, ಕೊಡ್ತೀನಿ ರೀ.
ಹಾ.
ನಮಸ್ಕಾರ ಮೇಡಮ್.
ಹಾ, ನಮಸ್ಕಾರ, ಹೇಳಿ ಸರ್.
ಹಾಂ ಮೇಡಮ್, ಈಗ ಒಂದು ವಿಚಾರ ನಾವು ಮಾತಾಡ್ತಾ ಇದ್ವಿ. ಏನಂದರೆ ಇಲ್ಲಿ ಕೆಲವೊಂದು ಬೇರೆ ಬೇರೆ ಸಮಸ್ಯೆಗಳನ್ನ ಪರಿಹಾರ ಕೊಟ್ಟಿದ್ದಾರೆ.
ಹಾ, ಕೊಟ್ಟಿದ್ದಾರೆ ಸರ್ ನಮಗೆ.
ಬಟ್ ಇಲ್ಲಿ ಮಕ್ಕಳು ಇಲ್ಲದೆ ಇರೋರಿಗೂ ಕೂಡ ಕೆಲವೊಂದು ಪರಿಹಾರಗಳ ಮುಖಾಂತರ ದೈವದ್ದೊಂದು ಆಶೀರ್ವಾದ ಮಕ್ಕಳಾಗಿರೋ ಒಂದಷ್ಟು ಉದಾಹರಣೆ ಇದ್ದಾವೆ ಅಂತ ಹೇಳಿದ್ರು ಮೇಡಮ್ ಅವರು.
ಹೌದು.
ಸೊ ಹಾಗಾಗಿ ಡೈರೆಕ್ಟು ಯಾರಾದರೂ ಇದ್ದರೆ ನಿಮ್ಮ ಹತ್ರ ಬಂದು ಹೋಗಿರೋರು ಅವ್ರನ್ನ ಮಾತಾಡಿಸ್ಬಿಡೋಣ ಅಂತ ಫೋನ್ ಮಾಡಿದ್ವಿ ನಿಮಗೆ.
ಹೌದು ಹೌದು. ಹಾ, ಹೇಳಿ ಹೇಳಿ ಸರ್.
ಸೊ ಈಗ ಯಾವ ರೀತಿ ಒಂದು ಸಮಸ್ಯೆ ನಿಮ್ಮಲ್ಲಿತ್ತು ಮತ್ತು ಅದಕ್ಕೆ ಪರಿಹಾರ ಎಲ್ಲಾದರೂ ನೀವು ಹುಡುಕಿದ್ರಾ ಇಲ್ಲಿಗೆ ಬರೋಕ್ಕೆ ಮೊದಲು ತಿಳಿಸಿ ಮೇಡಮ್.
ಹಾ, ಮೊದ್ಲು ನನಗೆ ಬೇರೆ ಕಡೆ ಗೊತ್ತಿ ಹೇಳಿದ್ರು, ಆದ್ರೆ ಈ ತರ ಅಂತ ಗೊತ್ತಿದ್ದಿಲ್ಲ ನನಗೆ.
ಹ್ಞೂ
ಮಗಳಿಗೆ
ನಮ್ಮರೊಬ್ರು ಇವ್ರ ಹತ್ರ ಬರ್ತಿದ್ರು ಅಂತ ಹಿಂಗ್ ಹೇಳ್ದಾಗೆ ನಾನ್ ನನ್ ಸಮಸ್ಯೆ ಕೇಳ್ಕೊಂಡೆ ಇವ್ರ ಹತ್ರನ.
ಹ್ಞೂ
ನನಗೆ ಎಲ್ಲ ಸ್ವಲ್ಪ ಬಗೆಹರಿದಿದ್ದಾವ ಸಮಸ್ಯೆಗಳು.
ಓಕೆ.
ಅದ್ರ ಮೇಲೆ ನನ್ ಮಗಳು ಬಗ್ಗೆ ವಿಚಾರದಾಗೂ ಒಂದ್ ಸ್ವಲ್ಪ ಇದಿತ್ತು, ಅದು ಮೇಡಮ್ ಅವರೆಲ್ಲ ನಿವಾರಣೆ ಮಾಡಿದ್ರು.
ಹ್ಞೂ
ಚೆನ್ನಾಗಾಗಿದೆ ನಮಗೆ ಅವ್ರ ಕಡೆಯಿಂದ.
ಏನಾಗಿತ್ತು ಮೇಡಮ್ ಮಗಳದು?
ಮಗಳಿಗೆ ಒಂದ್ ಸ್ವಲ್ಪ ಪಾಪು ಅದು ಡೌಟು ಅಂತ ಹೇಳಿದ್ರು,
ಮಗು ಆಗೋದೇ ಕಷ್ಟ ಅಂತ ಹೇಳಿದ್ರು ಡಾಕ್ಟ್ರು.
ಕಷ್ಟ ಅಂತ ಅಂದು.
ಹ್ಞೂ
ಅದ್ರ ಮೇಲೆ ಅದು ಸ್ವಲ್ಪ ಏನೋ ಮೂಗು ಇದಿದೆ, ಇದ್ ಮಾಡಿಸ್ಬೇಕು ಅಂತ ಅಂದೆಲ್ಲ ಇದು ಹೇಳಿದ್ರು ಮೇಡಮ್ ಅವ್ರು.
ಮಗು ಪ್ರೆಗ್ನೆಂಟ್ ಆದ್ಮೇಲೆ ಕೂಡ ತುಂಬ ಎದುರಿಸ್ಬಿಟ್ಟಿದ್ರು ಡಾಕ್ಟ್ರು, ಆ ಥರ ಆಗುತ್ತೆ ಈ ಥರ ಆಗುತ್ತೆ ಅಂತ ಅಂದ್ಬಿಟ್ಟು ತುಂಬ ಎದುರಿಸಿದ್ರು.
ಹ್ಞೂ ಹ್ಞೂ ಓಕೆ,
ಸೊ ಅದು ಕೂಡ ಮಗು ಚೆನ್ನಾಗಿ ಆರೋಗ್ಯವಾಗಿ ಹುಟ್ಟಿದೆ,
ಒಳ್ಳೇದಾಯಿತು. ಎಷ್ಟು ವರ್ಷದಿಂದ ಮಗು ಆಗಿರಲಿಲ್ಲ, ಏನು ತೊಂದರೆ ಮೇಡಮ್?
ಅವಳಿಗೆ ಒಂದ್ ಫಸ್ಟಿಗೆ ಅಬರ್ಷನ್ ಆಗ್ಬಿಡ್ತು.
ಹ್ಞೂ
ಅದು ಏನೋ ಹಾರ್ಟ್ ಸರಿ ಇಲ್ಲ ಅಂತ ಅಂದ್ ಅಬರ್ಷನ್ ಆಯ್ತು.
ಹ್ಞೂ ಹ್ಞೂ
ಅದ್ರ ಮೇಲೆ ನೆಕ್ಸ್ಟ್ ಒಂದ್ 6 ತಿಂಗಳಿಗೆ ಮೇಡಮ್ ಅವ್ರ ಹತ್ರ ನಾವೆಲ್ಲ ಹೇಳ್ಕೊಂಡಾಗ ಅವರೆಲ್ಲ ಇದು ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಾಗಿದೆ, ಪಾಪು ಚೆನ್ನಾಗ್ ಹುಟ್ಟಿದೆ.
ಒಳ್ಳೇದಾಯಿತು.
ಚೆನ್ನಾಗಿದ್ದಾನೆ.
ಒಂದು ವರ್ಷ ಆಯ್ತು, ಈಗ 10ನೇ ತಾರೀಕ್ ಬಂದ್ರೆ ವರ್ಷ ಆಯ್ತು ಪಾಪುಗೆ.
Super super. ಎಲ್ಲಾದರೂ ಫಸ್ಟ್ ಆಸ್ಪತ್ರೆಯಲ್ಲಿ ಮಾತ್ರ ತೋರಿಸಿದ್ದ ನೀವು?
ಹಾ, ಆಸ್ಪತ್ರೆಗೆ ತೋರ್ಸಿದ್ ನಾವು.
ಹ್ಞೂ ಹ್ಞೂ ಡಾಕ್ಟರ್ಸ್ಗಳು ಇದು ಮಕ್ಕಳಾಗೋದಿಲ್ಲ ಅಂತೇಳಿ ತಿಳಿಸಿದ್ರು.
ಇಲ್ಲ ಇಲ್ಲ, ಮಕ್ಳ ಆದ್ರೂ ಅದು ಮೂಗಿನ ಸಮಸ್ಯೆ ಇದೆ, ಇದು ಇದ್ ಮಾಡಿಸ್ಬೇಕು ಅಂತ ಹೇಳಿದ್ರು ಅವ್ರು.
ಅಂದರೆ ಮಗುಗೆ ಏನಾದರೂ ಒಂದು ಸಮಸ್ಯೆ ಆಗ್ತಿರುತ್ತೆ, ಮೂಗಿಂದು ಉಸಿರಾಟ ತೊಂದರೆ ಆಗುತ್ತೆ ಅಂತ ಹೇಳ್ತಿದ್ರು.
ಹ್ಞೂ ಓಕೆ. ಹಾಂ ಹಾಂ ಹಾಂ. ಸೊ ಫೈನಲ್ ಈಗ ಗಂಡು ಮಗು ಆಗಿರೋದು ನಿಮಗೆ, ನಿಮ್ಮ ಅಂದರೆ ನಿಮ್ಮ ಮಗಳಿಗೆ.
ಹಾ, ಗಂಡ್ ಮಗು, ಗಂಡ್ ಮಗು.
ಹಾಂ.
ಹಾ, ಗಂಡ್ ಮಗು ಆಗಿರೋದು.
ಸೊ ಒಳ್ಳೇದಾಯ್ತಲ್ಲ, ವಂಶಾಭಿವೃದ್ಧಿ.
ಹಾ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಹ್ಞೂ ಹ್ಞೂ. ಸೊ ಒಳ್ಳೇದಾಯ್ತು ಮೇಡಮ್. ಇದಕ್ಕೆ ಮೊದಲು ನೀವು ಬೇರೆ ಕಡೆ ಎಲ್ಲಾದರೂ ಹೋಗಿದ್ರಾ ಆಸ್ಪತ್ರೆ ಬಿಟ್ಟು ಈ ಥರ ದೇವಸ್ಥಾನ ಅದು ಇದು ಅಂತ?
ಇಲ್ಲ ಇಲ್ಲ, ಎಲ್ಲೂ ಹೋಗಿಲ್ಲ.
ಸೊ ಡೈರೆಕ್ಟ್ ಮೇಡಮ್ ಅವ್ರ ಹತ್ರನೇ ಬಂದಿದ್ದೀರಾ.
ಹಾ ಹಾ.
ಒಳ್ಳೆಯದಾಯಿತು. ಮತ್ತು ಹಾಗಿದ್ರೆ ಈಗ ಫುಲ್ ಫ್ಯಾಮಿಲಿ ಹ್ಯಾಪಿ ಇದ್ದೀರಾ, ಖುಷಿ ಇದ್ದೀರಾ?
ಹಾ, ಖುಷಿ ಐತ್ ಸರ್, ಮೊಮ್ಮಗನ್ ನೋಡ್ ಬಾಳ ಖುಷಿ ಐತಿ ನಾವು.
ಹ್ಞೂ. ಏನು ಹೇಳಿದ್ರು ಮೇಡಮ್ ಅವ್ರು ನಿಮ್ಗೆ ಅವಾಗ?
ಇಲ್ಲ, ಚೆನ್ನಾಗಾಗುತ್ತೆ, ನೀ ಹೆದ್ರದ್ ಬೇಡ, ನೀ ಬೇಡ್ಕೆ ದೇವ್ರ ಹತ್ರ ಎಲ್ಲ ಅಂತ ಹೇಳಿದ್ರು ಮೇಡಮ್ ಅವ್ರು ನನಗೆ.
ಹ್ಞೂ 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 ಹ್ಞೂ
ಯಂತ್ರ ಕೊಟ್ಟಿದ್ದೆ ಮತ್ತು ಬಳೆ ಮಾಡಿಕೊಟ್ಟಿದ್ದೆ.
ಹ್ಞೂ. ಪ್ರೊಟೆಕ್ಷನ್ ಏನಾದರೂ ಕೊಟ್ಟಿದ್ರಾ ನಿಮಗೆ ಮನೆಗೆ?
ಇಲ್ಲ ಇಲ್ಲ, ಪೂಜೆ ಮಾಡಕ್ ಅಷ್ಟೇ ಅವ್ರು ಹೇಳಿದ್ ನನ್ಗೆ.
ಹ್ಞೂ, ಅದು ಮಾಡಿದ್ದೀರಾ ಅವರು? ಮೇಡಮ್ ಅವ್ರು ಏನು ಹೇಳಿದ್ರು ಎಲ್ಲ ಮಾಡಿದ್ದೀರಾ ನೀವು?
ಹಾ ಹಾ ಹಾ, ಅವ್ರು ಹೇಳ್ದಂಗೆ ನಾವ್ ನಡ್ಕೊಂಡಿದೀವಿ.
ಸೊ ಈಗ ಒಳ್ಳೇದಾಯ್ತು ನಿಮಗೆ.
ಹಾ.
ಸೂಪರ್, ಒಳ್ಳೇದಾಯಿತು ಮೇಡಮ್ ನಮ್ಮ ಜೊತೆ ಮಾತಾಡಿ. ಹಾಂ, thanks madam, thanks, ನಮಸ್ಕಾರ.
ಹ್ಮ್, thanks sir.
ಇವ್ರಿಗೆ ಯಾವ ರೀತಿ ಮೇಡಮ್ ಸಮಸ್ಯೆ ಇದ್ದಿದ್ದು, ನೀವು ನೋಡಿದ್ದ ಅಬ್ಸರ್ವೇಷನ್ನು, ನೀವು ಯಾವ ರೀತಿ ಇದಕ್ಕೆ ಪರಿಹಾರ ಕೊಟ್ರಿ ತಿಳಿಸಿ.
ಅಂದರೆ ಅದೇ ಮಗು ಆಗಿಲ್ಲ, ಆಗ್ತಾ ಇರಲಿಲ್ಲ, ಅದೇ ಸಮಸ್ಯೆ ಆಗಿತ್ತು ಪಾಪ.
ಹ್ಞೂ
ತುಂಬ ವೆಯ್ಟ್ ಮಾಡ್ತಿದ್ರು.
ಹ್ಞೂ
ಎಲ್ಲ ಏನೇ ಪೂಜೆ ಏನೇ ಇದು ಮಾಡಿದ್ರು ಕೂಡ ಎಲ್ಲೂ ರಿಸಲ್ಟ್ ಸಿಕ್ಕಿರಲಿಲ್ಲ.
ಹ್ಞೂ
ಅದಾದ ನಂತರ ಇಲ್ಲಿ ಬಂದಾಗ ಕೆಲವೊಂದು ಜಾತಕದಲ್ಲಿರುವಂಥ ದೋಷಗಳನ್ನ ಹೇಳಿ ಅದಕ್ಕೆ ತಕ್ಕಂಥ ಪರಿಹಾರನ ಮಾಡಿಸ್ದೆ, ಪೂಜೆಗಳನ್ನ ಮಾಡಿಸ್ದೆ.
ಹ್ಞೂ ಹ್ಞೂ ಹ್ಞೂ
ನಂತರದಲ್ಲಿ ಅವ್ರಿಗೆ ಒಳ್ಳೇದಾಯಿತು.
ಹ್ಞೂ
ಅದಾದ ನಂತರ 3 months pregnant ಆದಮೇಲೆ ಮಗುಗೆ ಪ್ರಾಬ್ಲಮ್ ಇದೆ, ಸೊ ಮೂಗಿಂದ ಏನೋ ಸಮಸ್ಯೆ ಇದೆ, ಅದು ಉಸಿರಾಡೋಕ್ಕೆ ತೊಂದರೆ ಆಗ್ಬೋದು ಅಥವಾ ಸ್ವಲ್ಪ ಬೇರೆ ಥರ ಆಗ್ಬೋದು ಅಂತ ಹೇಳಿದರು.
ಹ್ಞೂ
ತುಂಬಾ ಭಯಪಟ್ಟಿದ್ದರು.
ಹ್ಞೂ
ಅದಾದಮೇಲೆ ಹೀಲಿಂಗ್ ಸ್ಟಾರ್ಟ್ ಮಾಡಿದೆ ನಾನು.
ಹ್ಞೂ
ಹೀಲಿಂಗ್ ಸ್ಟಾರ್ಟ್ ಆದಮೇಲೆ ಅವ್ರಿಗೆ ಏನೋ ಒಂದು ಒಳ್ಳೆ ರಿಸಲ್ಟ್ ಸಿಗ್ತಾ ಹೋಯ್ತು.
ಹ್ಞೂ
ಡಿಲ್ವರಿ ಆಗೋವರೆಗೂ ಆ ಕ್ಷಣಕ್ಕೂ ಕೂಡ ಅವ್ರು ನನಗೆ ರೆಸ್ಪಾನ್ಸ್ ಮಾಡಿರೋದು ಪಾಪ, ಫೋನ್ ಮಾಡಿ ಹಿಂಗೆ ಮಗು ಆಯಿತು, ತುಂಬ ಚೆನ್ನಾಗಿದೆ ಅಂತ ನನಗೆ ತಿಳಿಸಿದ್ದು.
ಹ್ಞೂ ಹ್ಞೂ. ಸೂಪರ್.
ಅದೊಂದು ತುಂಬ ಖುಷಿ ಆಗುತ್ತೆ. ಬಹಳ ನಂಬಿಕೆಯಿಂದ ಬರ್ತಾರೆ, ಬಹಳ ದೂರದಿಂದ ಬರ್ತಾರೆ. ಇಲ್ಲೇನು ಅಂದರೆ ಎಲ್ಲರಿಗೂ ರಿಸಲ್ಟ್ ಸಿಕ್ಕಿದೆ.
ಹ್ಞೂ.
ಅವರು ನಮ್ಮ ಜೊತೆ ಮಾತಾಡೋಕ್ಕಾಗಲಿ ಎದುರಿಗೆ ಈ ಒಂದು ಮೀಡಿಯಾ ಮುಂದೆ ಬರೋಕ್ಕೆ ಸ್ವಲ್ಪ ಸಂಕೋಚ ಪಡ್ತಾರೆ, ಇದೊಂದೇ ಸಮಸ್ಯೆ.
ಎಷ್ಟು ವರ್ಷ ಆಗಿತ್ತು ಮೇಡಮ್ ಇವರು ಮದುವೆ ಆಗಿ, ಇವರು ಮಗಳು?
ಇವ್ರ ಮದುವೆಗೆ ಒಂದು 2 years ಆಗಿತ್ತು ಅನಿಸುತ್ತೆ.
ಹ್ಞೂ ಹ್ಞೂ
ಇಲ್ಲಿ ನನ್ನ ಹತ್ರ ಸಮಸ್ಯೆ ಪರಿಹಾರ ತಗೊಂಡು ಕೂಡ ಒಂದು 1 year ಆಯಿತು.
ಹ್ಞೂ. ಸೊ ಏಜ್ ಎಷ್ಟಿರ್ಬೋದು ಅವ್ರದ್ದು?
ಅವ್ರದ್ದು ಒಂದು 28-29 ವರ್ಷ.
ಓಕೆ. ಸೊ ಈ ಥರದ್ದೊಂದು ವಿಚಾರ, ಈ ಥರದ್ದಂದರೆ ಮಕ್ಳಿಗೆ ಸಮಸ್ಯೆ, ಮಕ್ಕಳಾಗದೇ ಇರೋ ಕೂಡ ಇಲ್ಲಿ ಒಂದು ದೈವದ್ದು ಕೃಪಾ ಕಟಾಕ್ಷ ashirvada.
ಹಾಂ, ಹೌದು, ಖಂಡಿತ. ಇನ್ನೂ ಒಬ್ರಿದ್ದಾರೆ, ಅವರು ನೀವು ಮಾತಾಡ್ಬೇಕು ಅವ್ರ ಜೊತೆ ಖಂಡಿತ.
ಹಾಂ.
ಅವರ ಒಂದು ಕೇಳಿದ್ರೆ ನೀವು ಗಾಬರಿ ಆಗ್ತೀರಾ. ಅವರು ಕೂಡ ಎಷ್ಟೋ ದೇವರು ಎಷ್ಟೋ ಪೂಜೆಗಳನ್ನ ಮಾಡಿದ್ರು ಪಾಪ.
ಹ್ಞೂ ಹ್ಞೂ.
ತುಂಬ ವರ್ಷ ಮಕ್ಕಳಿರಲಿಲ್ಲ, ಅವ್ರಿಗೂ ಕೂಡ ಈಗ ಗಂಡು ಮಗು ಆಗಿದೆ, ಚೆನ್ನಾಗಿದ್ದಾರೆ.
ಸೂಪರ್. ಮಾತಾಡಿಸ್ಬೋದು ಅವರನ್ನು?
ಹಾಂ, ಖಂಡಿತ ಮಾತಾಡ.
ಟ್ರೈ ಮಾಡಿ.
ಹಲೋ.
ಅಮ್ಮ ರಮ್ಯಾ, ಫ್ರೀ ಇದ್ದೀರಮ್ಮ?
ಹಾ ಹಾ, ಇದೀನಿ ಅಕ್ಕ.
ಹಾಂ ಅಮ್ಮ, ಇಲ್ಲಿ ಸ್ವದೇಶಿ ಮೀಡಿಯಾದವ್ರು ಇದ್ದಾರೆ.
ಹಾ
ಹಾಂ ಅಮ್ಮ, ಅವ್ರ ಜೊತೆ ಮಾತಾಡ್ತೀರಾ?
ಹಾ, ಮಾತಾಡ್ತೇನೆ.
ಹಾಂ.
ನಮಸ್ಕಾರ ಮೇಡಮ್.
ಹಾ, ನಮಸ್ಕಾರ ಸರ್.
ಹಾಂ ಮೇಡಮ್, ಈಗ ಮೇಡಮ್ ಅವ್ರು ಹೇಳ್ತಾ ಇದ್ರು ಈ ಥರ ಒಂದು ಮಕ್ಕಳ ಸಮಸ್ಯೆ ಸ್ವಲ್ಪ ತೊಂದರೆ ಇತ್ತು ಅವ್ರಿಗೆ. ಸೊ ಈಗ ಇಲ್ಲಿ ಬಂದಾದ್ಮೇಲೆ ಒಳ್ಳೇದಾಗೈತೆ ಅಂತ ನೀವೇನು ಹೇಳ್ತೀರಾ?
ಹಾ ಹಾ ಹಾ, ಹೌದೌದು ಸರ್, ಅವ್ರು ಹೇಳಿದ್ರು ಹಾಸ್ಪಿಟಲ್ ಅಲ್ಲಿ ತೋರ್ಸ್ಕೊಳ್ಳಿ, ಹಾಸ್ಪಿಟಲ್ ಇಂದಾನೇ ಇದು ರಿಕವರ್ ಆಗುತ್ತೆ, ಗಂಡ್ ಮಗುನೇ ಆಗುತ್ತೆ ಎಲ್ಲ ಅವ್ರು ಹೇಗೆ ಹೇಳಿದ್ರು ಅದೇ ತರಾನೇ ಆಗಿದೆ.
ಹ್ಞೂ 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 ಎಷ್ಟು ವರ್ಷ ಮೇಡಮ್, ಎಷ್ಟು ವರ್ಷದಿಂದ ಮಕ್ಕಳು ಇರಲಿಲ್ಲ?
ಒಳ್ಳೇದೇ ಆಗಿದೆ. 6 ಇಯರ್ಸ್ ಇರ್ಲಿಲ್ಲ ನನಗೆ.
6 ಇಯರ್ಸಾ?
ಹಾ, ಹೌದೌದು.
ಓಕೆ.
ಆಮೇಲೆನೆ ಇವ್ರ ಹತ್ರ ನಮ್ಗೆ ನೈಬರ್ ಇಂದ ಗೊತ್ತಾಗಿದ್ದು, ಕಾಂಟ್ಯಾಕ್ಟ್ ಗೊತ್ತಾಗಿದ್ದು.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ನಾವು ಕೇಳಕ್ ಸ್ಟಾರ್ಟ್ ಮಾಡಿದ್ವಿ. ಅವ್ರು ಅದೇ ಹೇಳಿದ್ದು, ಹಾಸ್ಪಿಟಲ್ ತೋರ್ಸ್ಕೊಳ್ಳಿ ಹಾಗೆ ಆಗುತ್ತೆ ಅಂತ ಅವರೇ ಭರವಸೆ ಎಲ್ಲ ಇದ್ ಮಾಡಿದ್ದು.
ಹ್ಞೂ ಓಕೆ.
ಆಮೇಲೆ ಅದೇ ಪಾಪು ನಾನ್ ಪ್ರೆಗ್ನೆಂಟ್ ಇದ್ದಾಗ ಅವರೇ ಹೇಳಿದ್ದು ನಿಮಗ್ ಗಂಡ್ ಮಗುನೇ ಆಗುತ್ತೆ ಅಂತ.
ಹ್ಞೂ
ಹಂಗಾಗಿ ಅದು ನಿಜಾನೇ ಆಯ್ತು.
ಒಳ್ಳೇದಾಯ್ತು.
ಸರ್, ಇನ್ನು ಕೇಳೋ ವಿಷಯ ತುಂಬಾ ಇದೆ.
ಎಲ್ಲೆಲ್ಲಿ ತೋರಿಸಿದ್ರ ಮೇಡಮ್? ಮೊದಲು ಎಲ್ಲಾದರೂ ತೋರಿಸಿದ್ರಾ ಈ ಥರ ಒಂದು ತೊಂದರೆಗೆ ಸಂಬಂಧಪಟ್ಟಂತೆ ನೀವು?
ಅಂದ್ರೆ ಜಾತಕ ಬೇರೆ ಕಡೆ ಎಲ್ಲಾದ್ರೂ ಕೇಳಿದ್ರ ಅಂತ.
ಜಾತಕ ಆಗ್ಬೋದು, ಇಲ್ಲ ಈ ಮಕ್ಕಳಾಗದೇ ಇರೋ ಸಮಸ್ಯೆಗೆ ಸಂಬಂಧಪಟ್ಟಂತೆ ಎಲ್ಲಾದರೂ ಕೇಳಿದ್ರಾ?
ಎಲ್ಲೋ ಅಷ್ಟ ಕೇಳಿಲ್ಲ. ನಾವೇ ಒಂದ್ 5 ವರ್ಷ ಬೇಡ ಪ್ಲಾನಿಂಗ್ ಅನ್ಕೊಂಡಿದ್ವಿ.
ಹ್ಞೂ
ಆಮೇಲ್ ನೋಡಿದ್ರೆ ಒಂದೆರಡ್ ವರ್ಷ ನಾವೇ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ
ಆಮೇಲೆ ಏನು ಸಮಸ್ಯೆ ಇಲ್ಲ ಅಂದ್ರು ಎಲ್ಲ ಒಂದೆರಡ್ ಕಡೆ ಕೇಳ್ದಾಗ್ಲೂನು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇವ್ರ ಹತ್ರನೇ ನಾವ್ ಲಾಸ್ಟ್ ಕೇಳಿದ್ದು.
ಹ್ಞೂ ಹ್ಞೂ
ಒಬ್ರೊಬ್ರು ಒಂದೊಂದ್ ಹೇಳ್ತಾ ಇದ್ರು. ಲಾಸ್ಟಿಗೆ ಮಧು ಅಕ್ಕನೇ ಚೆನ್ನಾಗೂ ಹೇಳಿದ್ರು ಎಲ್ಲಾನು.
ಹ್ಞೂ
ಒಳ್ಳೇದು ಆಯ್ತು.
ಸೊ ಪರಿಹಾರ ಸಿಕ್ಕಿದೆ.
ಹಾ, ಹೌದೌದು, ಸಿಕ್ಕಿದೆ ಪರಿಹಾರ.
ಸೊ ಒಳ್ಳೇದಾಗಲಿ ಮೇಡಮ್. ಹಾಂ, ಓಕೆ okay, ನಮಸ್ಕಾರ.
ಹಾ, thanks sir. Okay, thank you.
ಇವ್ರದ್ದು ಮೇಡಮ್, ಈಗ ನೀವು ಇವ್ರು ಹೇಳಿದ್ರು, ಸೊ ನೀವು ಪತ್ತೆ ಮಾಡಿದ್ದು ಯಾವ ರೀತಿ ಇವ್ರದ್ದು ಸಮಸ್ಯೆ ಅಂತ?
ಸರ್, ನಾನು ಅವಾಗ ಸ್ವಲ್ಪ ದೂರ ಇದ್ದೆ, ದೂರದ ಊರಲ್ಲಿದ್ದೆ.
ಹ್ಞೂ
ಸೊ ಮುಖಾಮುಖಿ ಭೇಟಿನೇ ಇರಲಿಲ್ಲ ನಮಗೆ.
ಹ್ಞೂ
ಸೊ ಫೋನ್ ಮುಖಾಂತರನೇ ಅವ್ರು ನನ್ನ ಕೇಳಿದ್ದು.
ಹ್ಞೂ
ಆಗ ನಾನೆಲ್ಲ ಜಾತಕ ನಾನೆಲ್ಲ ನೋಡಿ ಎಲ್ಲ ಹೇಳಿ, ಏನೂ ಅಂಥ ಸಮಸ್ಯೆ ಇಲ್ಲ, ನೋಡೋಣ ಹಾಸ್ಪಿಟಲ್ ಕಂಟಿನ್ಯೂ ತೋರಿಸಿ ಹಾಗೇ ಆಗುತ್ತೆ, ಇಷ್ಟೇ ದಿನದಲ್ಲಿ ಹಿಂಗಾಗುತ್ತೆ ಅಂತ ಹೇಳಿದ್ದೆ.
ಹ್ಞೂ ಹ್ಞೂ ಹ್ಞೂ
ಹಾಗೇನೆ ಪ್ರೆಗ್ನೆಂಟ್ ಆದರು. ಅದಾದ ನಂತರದಲ್ಲಿ ಸ್ವಲ್ಪ ಭಯ ಇತ್ತು.
ಹ್ಞೂ
ಅದಾದ ಮೇಲೂ ಹೇಳಿದೆ ಗಂಡು ಮಗುನೇ ಆಗುತ್ತೆ, ಏನು ಭಯ ಪಡಬೇಡಿ ಅಂತ. ಗಂಡು ಮಗು ಆಯಿತು. ಅವ್ರ ಕುಟುಂಬದಲ್ಲೂ ಕೆಲವಷ್ಟು ಸಣ್ಣ ಸಣ್ಣ ಸಮಸ್ಯೆಗಳು ಕೂಡ ಪರಿಹಾರ ಆಗಿದೆ.
ಹ್ಞೂ
ಅವರ ಅಣ್ಣವ್ರಿಗೂ ಕೂಡ ಮದುವೆ ವಿಚಾರದಲ್ಲಿ ತುಂಬ ಡಿಲೇ ಆಗ್ತಿತ್ತು.
ಹ್ಞೂ
ಮದುವೆ ಕೂಡ ಆಯಿತು. ನಾನು ಹೇಳಿದ್ದ ಒಂದು ದಿನದಲ್ಲೇ ಅವರು ಹೋಗಿ ಹುಡುಗಿನ ನೋಡಿದ್ರು, ಫಿಕ್ಸ್ ಆಯಿತು.
ಹ್ಞೂ ಹ್ಞೂ
ಅಂದರೆ ಒಳ್ಳೆ ದಿನಗಳನ್ನ ಕೊಡ್ತೀನಿ, ಯಾವುದಕ್ಕೆ ಆಗಬಹುದು, ಒಳ್ಳೆ ನಕ್ಷತ್ರ, ಒಳ್ಳೆ ದಿನ, ಸಂಪತ್ತಾರೆ, ಸಾಧಕ ತಾರೆ ದಿನಗಳನ್ನ ಕೊಟ್ಟಾಗ ಆ ಕೆಲಸ ಖಂಡಿತವಾಗ್ಲೂ ಆಗೇ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಂ ಹಾಂ ಹೌದು
ನೆರವೇರುತ್ತೆ. ಸೊ ಅರ್ಧ ಬಂದು ಆ ಸಪೋರ್ಟ್ ಆಗುತ್ತೆ ಅದು ಅವ್ರು ಹೋಗೋ ಕೆಲಸಕ್ಕೆ.
ಹೌದು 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 ಹೌದು.
ಹ್ಞೂ ಸೊ ಇವ್ರದ್ದು ಆಸ್ಪತ್ರೆ ಅಂತ ಹೇಳಿದ್ರಲ್ಲ, ಯಾವ ರೀತಿ ಆಸ್ಪತ್ರೆಯಲ್ಲಿ ಸಮಸ್ಯೆಯಾಗಿ ಇವರು ಯಾವ ರೀತಿ ಟ್ರೀಟ್ಮೆಂಟ್?
ಹೌದು. ಅಂದರೆ ಜಾತಕದಲ್ಲಿ ದೋಷಗಳಿಲ್ಲ ಅಂತ ಅಂದಾಗ ಅಂಥ ಮೇಜರ್ ದೋಷಗಳಿರಲಿಲ್ಲ.
ಹ್ಞೂ ಹ್ಞೂ
ಅದನ್ನು ಇದು ಮಾಡಿ ಹೇಳ್ದು ಹಿಂಗೆ. ಈಗ ನಾವು ಒಂದು ಹೆಣ್ಮಕ್ಳ ವಿಚಾರಕ್ಕೆ ಬಂದಾಗ ಲಗ್ನನ ನೋಡ್ತೀವಿ, ಅಲ್ಲಿ ಏನು ಸಮಸ್ಯೆ ಇದೆ, ಏನಿದೆ, ಯಾಕೆ ಹಿಂಗಾಯಿತು ಅನ್ನೋದನ್ನ ನೋಡಿ.
ಹ್ಞೂ ಹ್ಞೂ
ಕೆಲವು ಬಹಳ ಇರುತ್ತೆ ಸರ್ ಹೆಣ್ಮಕ್ಳು ಅಂದಮೇಲೆ ಅವರ ಋತುಮತಿ ದಿನದ ತೊಗೊಂಡಾಗಿಂದನೂ ಪ್ರತಿಯೊಂದು ಆ್ಯಡ್ ಆಗುತ್ತೆ.
ಹ್ಞೂ ಹ್ಞೂ
ಅವೆಲ್ಲನೂ ನೋಡಿಕೊಂಡು ನಾವು ಹೇಳ್ತೀವಿ ಪರಿಹಾರನ. ಕೆಲವೊಂದು ಪೂಜೆಗಳನ್ನ ಹೇಳಿದ್ದೋ ಪೂಜೆಗಳು, ದಾನಗಳನ್ನ ಹೇಳಿದ್ದೋ ದಾನಗಳನ್ನ ಮಾಡಿದ್ರು.
ಹ್ಞೂ
ನಂತರದಲ್ಲಿ ಹಾಸ್ಪಿಟಲ್ಗೆ ತೋರಿಸ್ಕೊಳ್ಳಿ, ಸ್ವಲ್ಪ ಸಣ್ಣದಾದ ಸಮಸ್ಯೆ ಇದೆ. ಕೆಲವೊಂದು ಏನಾಗುತ್ತೆ ಅಂದರೆ ಹೇಳ್ತೀವಿ, ಇಲ್ಲಿ ಆಸ್ಪತ್ರೆ ವಿಚಾರ ಆದರೆ ಆಸ್ಪತ್ರೆ ಅಂತೀವಿ, ಇಲ್ಲ ಇಲ್ಲೇ ಮಂತ್ರತಂತ್ರದಿಂದ ಆಗುತ್ತೆ ಅಂದರೆ ಮಂತ್ರತಂತ್ರದಿಂದ ಅಂತ ಮಾಡಿಕೊಡ್ತೀವಿ.
ಹ್ಞೂ ಸೊ ಅದು ಏನು ತೊಂದರೆ ಇದೆ ಅದಕ್ಕೆ ಸಂಬಂಧಪಟ್ಟಂಗೆ ಪರಿಹಾರ ಎಲ್ಲಿ ಹೋಗಿದ್ರೆ ಎಲ್ಲಿ ಪರಿಹಾರ ಇದೆ ಅನ್ನೋದನ್ನು ಒಂದು ಮಾರ್ಗ ತೋರಿಸ್ತಾರೆ.
ಖಂಡಿತವಾಗ್ಲೂ ಪರಿಹಾರ ಆಗುತ್ತೆ ಅನ್ನೋದನ್ನ ನಾವು ತಿಳಿಸ್ತೀವಿ. ಖಂಡಿತವಾಗ್ಲು ಕವಡೆ ಮೂಲಕನೇ ಎಲ್ಲ ದೋಷ ಏನಿದೆ ಅನ್ನೋದು ಗೊತ್ತಾಗುತ್ತೆ.
ಸೂಪರ್.
ನಾವು ಜಾತಕ ನೋಡೋದೇ ಬೇಡ, ಗೊತ್ತಾಗುತ್ತೆ.
ಹ್ಞೂ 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 Super ma'am. So ವೀಕ್ಷಕರೇ, ಇದೊಂದು ತುಂಬ ಇಂಪಾರ್ಟೆಂಟ್ ವಿಚಾರ. ಕೆಲವ್ರಿಗೆ ಸಾಕಷ್ಟು ವರ್ಷ ಆಗಿರುತ್ತೆ ಮದುವೆಗಳಾಗಿ, ಪರಿಹಾರಗಳು ಸಿಗದೆ ಸಾಕಷ್ಟು ಸುತ್ತಾಡ್ತಾ ಇರ್ತಾರೆ. ಸಿಕ್ಕಿದ ಕಡೆ ಎಲ್ಲ ಹೋಗಿ ಒಂದು ಬೇಡಿಕೆಗಳನ್ನ ಕೊಡ್ತಾ ಹೇಳ್ತಾ ಇರ್ತಾರೆ, ಬೇಡಿಕೆಗಳನ್ನ ಇಡ್ತಾ ಇರ್ತಾರೆ. ಸೊ ಈ ಥರದ್ದು ಸಮಸ್ಯೆಗಳಿಗೆ ಒಂದು ಪರ್ಟಿಕ್ಯುಲರ್ ಇದೇ ರೀತಿ ಒಂದು ಪರಿಹಾರ ಇರುತ್ತೆ ಅನ್ನೋದನ್ನು ಸೊ ಮೇಡಮ್ ಅವರು ತಿಳಿಸಿ ಆ ಥರದ ಪರಿಹಾರಗಳನ್ನ ಕೊಟ್ಟಿದ್ದಾರೆ. ಸೊ ಅವು ಸಕ್ಸಸ್ ಆಗಿದ್ದಾವೆ. ಅವರು ನಮ್ಮ ಜೊತೆ ಮಾತಾಡಿದ್ರು. ಸೊ ನೆಕ್ಸ್ಟ್ ಬೇರೆ ವಿಚಾರಗಳನ್ನ ಮೇಡಮ್ ಅವ್ರ ಜೊತೆ ಮಾತಾಡ್ತೀನಿ. ಎಪಿಸೋಡ್ಗಳು ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ತೆ.